ನಮ್ಮ ನಂದಳಿಕೆ ಶ್ರೀಕಾಂತ್ ಭಟ್ರಿನ ಆ ಒಂದು ಪೊರ್ಲುದ ಸ್ವರಗಳು ಬರ್ಪಿನ ನಮ್ಮ ಖ್ಯಾತ ನಿರೂಪಕರು ಸತೀಶ್ ಹೊಸಮಾರ್ ಈ ಕಾಂಡದ ಈ ಒಂದು ಉರುವಲದ ಪದ್ಯಗಳು ನಮ್ಮ ಪೊರ್ಲ ನಿರೂಪಣೆ ತಿಳಿದುತ್ತಾರೆ. ನಮ್ಮ ಕುಮಾರ ಭಟ್ರ ಸತೀಶ್ ಹೊಸಮಾರ್ ಒಂದು ದೊಡ್ಡ ತಾಜಿನ ಮಾನಾದಿಗೆ ಕೊರಡು ವಿನಾಯಿತುಲ್ಲೆ.
ಶ್ರೀಕೃಷ್ಣ ದೇವನ ಸದ್ಭಕ್ತರೇ, ತುಳುನಾಡದ ನಮ್ಮ ಹೆಮ್ಮೆದ ರಾಜಧಾನಿ ಬೆಂಗಳೂರು ಬೈದಿನ ತುಳುವೆರೆ, ಕಾರ್ಯಕ್ರಮ ಸಂಘಟಕರೇ, ಪತ್ರಕರ್ತ ಮಿತ್ರರೇ, ಕ್ಷಮಿಸಲಿ, ಎಂಕ್ ಭಾಷಣ ಮಲ್ಪರೆ ಬರ್ಪುಜಿ.
ಯಾನ ಒಂಜಿ ರಡ್ಡು ಮೂಜಿ ವರ್ಷದಿಂಚಿ ಇನಾಂಡ್ಲ ಒಂಜಿ ಕಾರಣ ಪಂಡದು ಇಡೆ ಬರ್ಪುನ ತಪ್ಪಡ ಒಂದಿತ್ತೆ. ಯಾನ್ ಇಜ್ಜಿ ಅಡೆ ಪೋರೆಂಡು ಇಡೆ ಪೋರೆಂಡು ಆಂಡ ಈ ಸರ್ತಿ ಎನ್ನ ಮಿತ್ರರಾಯನ ಕಿರಣ್ ಚಂದ್ರ ಪುಷ್ಪಗಿರಿ ಬೊಕ್ಕ ಅಕ್ಷಿತ್ ಶೆಟ್ರ್ ಇದು ಭಾಷಣ ಮಲ್ಪನ ಬುಡ್ಚಿ ಬತ್ತದ ಮೂಲು ದೇವರಿಗೆ ದೀನ ಪರ್ನದಕ್ಕ ಸನ್ಮಾನ ಬೇಟದ ಕೊಲ್ದು ಒಂಜಿ ಸನ್ಮಾನ ಪೋಲೆ ಮಂಡೇರು. ಯಾನ್ ಆ ಒಂದು ಖುಷಿಟ್ ಬತ್ತೆ. ಕೋಡೆ ಅರ್ಧದಾದಿಡ್ ಬಂದಾಗ ಇದು ಕುಟ್ಟಿನ ಬಗ್ಗೆ ಎರಡು ಪಾತ್ರೆ ಪನೋಡು ಮಂಡೇರು. ಇವಂಗ ಈ ಸಭೆ ತುನಗ ಹಿಂಗೆ ಕೈಕಾರ್ ಗುಂಬರೋಡು ಮಾರೆ ಹಿಂಗೆ ಪನರೆ ಆಪುಜಿ ಅಂಚ ಅದು ಏ ದಿಕ್ಕುಲು ಏರಂಡ್ಲ ಪನ್ಲೆ ಮಂಡೆ. ಇಜ್ಜಿಜ್ಜಿ ರಡ್ಡೇ ರಡ್ಡು ಪಾತ್ರೆ ಪನ್ಲೆ ಮಂಡೇರು. ಅಂಚ ಕೋಡೆ ಕಾರ್ಡ್ ಬನ್ನಗ ಒಂಜಿ ಎರಡು ಮೂಜಿ ಪೇಪರ್ ಬರೆಂಬೈದೆ. ಅವು ಗುರಿ ಗುಂಪುದ ರೋಡ್ಡು ಅವು ಯಾನ್ ಬರೀತಾನೆ ಎಂಕ್ ಹೋದರೆ ಒಂದಿಜ್ಜಿ ಅಂಡ ಆನೇನು ಗೊತ್ತಿತ್ತು ಓದ್ದು ಪನ್ಪೆ. ತುಳುನಾಡದ ವೀರ ಜಾನಪದ ಕ್ರೀಡೆ ಕಂಬಳೋಡು ತನ್ನ ಅಪರಿಮಿತ ವೇಗದ ಮೂಲಕ 150 ಜಾಸ್ತಿ ಮೆಡಲ್ ಮಲ್ದಿನಾಯಿ ಕಂಬಳ ಪ್ರೇಮಿಲ್ಲ ಬಾಯ್ಡು ಚಾಂಪಿಯನ್ ಪಂಡದು ಪುಗೆರ್ತ ಬಡಿನಾಯಿ ಎನ್ನ ಮೋಕ್ಯದೇರು ಚಾಂಪಿಯನ್ ಕುಟ್ಟಿಗಲ ಅವೇನು ಸಾಂಕಿನ ಎಂಕಲ ಈತ ಪೊರ್ಲಗಂಟ ವೇದಿಕೆಡು ನಮ್ಮ ತುಳುವ ಅತಿರಥ ಮಹಾರಥರಿತ್ತಿನ ಈ ವೇದಿಕೆಡು ಎಂಕ್ ಸನ್ಮಾನ ಮಲ್ತಿನ ಸಂಘಟಕರಿಗೆ ಸೊಮ್ಮೆನ್ ಸಂದ ಒಂದು ಕುಟ್ಟಿನ ಬಗ್ಗೆ ಒಂಜಿ ರಡ್ಡು ಪಾತೆರ ಪನೋಡು ಬಂಡೇರು. ಅಂಚಾದ ಒಂಜಿ ರಡ್ಡು ಪಾತೆರ ಕುಟ್ಟಿನ ಬಗ್ಗೆ ವನ್ಪೆ. ತುಳುನಾಡದ ಕಂಬ್ಲಡು ಎರುಕಟ್ಟದ ಮೆಡಲ್ ಮಲ್ಪಡು ಬಂದು ಪ್ರತಿಯೊಂಜಿ ಎರುಕಟ್ಟಿನ ದನಿಕಲನ ಕನಸಾದಿಪಂಡು. ಆ ನಿಟ್ಟಡು ಯಾನ್ ಎರುಕಟ್ಟದು ಸುಮಾರು ವರ್ಷ ಎಂಕ್ ಮೆಡ್ಲ ಒಂದಿತ್ತಜಿ. ಸೆಮಿಫೈನಲ್ ಕ್ವಾರ್ಟರ್ ಫೈನಲ್ ಅಂಚ ಎರು ಸೋತಂದಿತ್ತ. ಆ ಪೊರ್ತುಡು ಎನ್ನ ಕಿದೆಕ್ ಬತ್ತಿನ ಕುಟ್ಟಿ ಕಟ್ಟಿನ ಸುರುತ ಕಂಬಳಡಿ ಮೂರ್ಕಿ ಅರಸುಲ್ನ ಕಂಬಡು ಕಟ್ಟಿನ ಸುರುತ ಕಂಬಳಡಿ ಮೆಡ್ಲು ಮಲ್ತದು ಎಂಕ್ ಖುಷಿ ಕೊರಿಯೆ. ಅಯರ್ ಅಯರ್ದ ಬಕ್ಕ ಹೊಸ ಇತಿಹಾಸನೇ ಸೃಷ್ಟಿ ಆಂಡ್. ನಂದಳ್ತಿಗೆ ಬುದರನ ಎನ್ನ ಬುದರನ ಕಂಬಳ ಕ್ಷೇತ್ರದ ಭಾರಿ ಎತ್ತರ ಉಂತದ್ದೀಯೆ. ಯಾನ್ ಎನ್ನ ಕಂಬಳ ಜರ್ನಿಡ ಆಜಿ ವರ್ಷ ಚಾಂಪಿಯನ್ ಆದಿತ್ತಂಡ ಒಂಜಿ 200 ಮೆಡಲ್ ಜಾಸ್ತಿ ಮಲ್ತಿತ್ತಂಡ ಕುಟ್ಟಿನ ಪಾತ್ರ ಮಸ್ತ್ ಉಂಡು. ಕಂಬಳ ಕೂಟಡು ಪ್ರತಿಷ್ಠಿತ ಬಲ್ಲದ ವಿಭಾಗಡು ಪಾಲ್ಪೊಂಡಿತ್ತಿನ ಕುಟ್ಟಿ ಭಾರಿ ಸಂಖ್ಯೆಡು ಅಭಿಮಾನಿಗಳನ್ನು ಪಡೆದು ಅಭಿಮಾನಿಗಳನ್ನೇ ಚಾಂಪಿಯನ್ ಪನ್ಪನ ಬಿರುದನ್ನು ಪಡೆಯಿ. ಕುಟ್ಟಿಗೆ ನಮ್ಮ ದೇಶದ ಮಾತ್ರ ತಂದೆ ವಿದೇಶಡ್ಲ ಭಾರಿ ಸಂಖ್ಯೆಡು ಅಭಿಮಾನಿಗಳು ಉಲ್ಲೇರು ಬಂದ್ರೆ ಎಂಕ್ ಹೆಮ್ಮೆ ಆಪುಂಡು.
ತನ್ನ ಜವನಾದಿಗೇಡ ಜವನಾದಿಗೇಡ ಪೊರ್ತುಡು ಏನ ಪುದರಡು ಗಿಡಂಡಲ ಪ್ರತಿ ಒರಿಯಗಲ ಮೆಟ್ಲು ಬರ್ತು ಬರ್ತಿನ ನಮ್ಮ ಚಾಂಪಿಯನ್ ಕುಟ್ಟಿ. ಮೂಲ್ಕಿ ಪೈಟು ಸದಾಶಿವ ಸಾಲ್ರಂಡ್ರಿಗೆ, ಕಾಂತ ಅವರ ಅಂಬಡಿ ಮಾರ ರಘುನಾಥ್ ದೇವ್ ಅಡಿಗೆರಿಗೆ, ಮೂಡುಬಿದಿರೆ ಕರಿಂಜ ವಿನು ವಿಶ್ವನಾಥ್ ಶೆಟ್ಟರಿಗೆ, ಕೊಳಚೂರು ಕೊಂಡಿಟ್ಟು ಸುಕುಮಾರ್ ಶೆಟ್ಟರಿಗೆ, ಬೋಳದಗುಟ್ಟು ಸತೀಶ್ ಶೆಟ್ಟರಿಗೆ, ನಲ್ಲೂರು ಮುಲ್ಲಡ್ಕ ಶರತ್ ಶೆಟ್ಟರಿಗೆ, ಕೌಡೂರು ಬೀಡು ತುಷಾರ ಮಾರಪ್ಪ ಭಂಡಾರಿಗೆ, ಬೊಕ್ಕ ಯುವ ಬಾಂಧವರನ್ನ ಪುದಾಡು ಸುಮಾರು ದಿಕ್ಕಲು ಗಿಡತದೆ 151 ಮೆಡ್ಲ್ ಮಲ್ತೆಂಕುಲು. ಹೆಮ್ಮೆದ ಸಂಗತಿ ದಾದ ಬಂಡ ಕರ್ನಾಟಕ ಕ್ರೀಡಾರತ್ನ ಪ್ರಶಸ್ತಿ ಬಂಡ ಬಹುತೇಕ ಪೂರಾ ಜನ ಎನ್ನ ಚಾಂಪಿಯನ್ ಕೊಟ್ಟಿನ ಗಿಡದೇರು. 2023 ಚಾಂಪಿಯನ್ ಕೊಟ್ಟಿ ತನ್ನ 17 ವರ್ಷದ ಇಳಿಪ್ರಾಯಡು ಪುತ್ತೂರಿನ ನಮ್ಮ ಹೆಮ್ಮೆ ಶಾಸಕರಾಯನ ಅಶೋಕ್ ಕುಮಾರ್ ರೈಕುಲು ಅರಮನೆ ಮೈದಾನದ ನಡಪಾಡಿಕೊಂಡ ಬೆಂಗಳೂರು ಕಂಬಳದ ರಾಜಮಹಾರಾಜ ಕರೆಟ್ 9.25 ಸೆಕೆಂಡ್ ಪಾರ್ದು ಬೆಂಗಳೂರು ಕಂಬಳದ ಬಲ್ಲದ ಮಲ್ಲ ವಿಭಾಗದ ನೂತನ ದಾಖಲೆ ಮಲ್ದೆ. ಕುಟ್ಟಿನ ಪಾರನ ಸಾಮರ್ಥ್ಯ ವೇಗ ಎಂಚೆ ಇತ್ತನ ಪಂಡ 2014ನೇ ಇಸುವಿಡು ಮಿಯಾರ್ದ ಲವಕುಶ ಕ್ರೀಡಾಂಗಣದ ಕಂಬಳ ಸಾಧಕ ಯಜಮಾನಿ ಬಂಟ್ವಾಳ ಮಹಾಕಾಳಿ ಬೆಟ್ಟ ಸೀತಾರಾಮ ಶೆಟ್ಟರಿನ ಕನಸದ ಜಿಲ್ಲಾ ಕಂಬಳ ಸಮಿತಿ ಆಯೋಜನೆ ಮಲ್ದಿನ ಲೀಗ್ ಮಾದರಿದ ಕಂಬಳಡು ಭಾಗವಹಿಸಿನ ಪೂರಾ ಎರ್ಲೆನ್ನ ಸೋಪಾದ ಚಾಂಪಿಯನ್ ಚಾಂಪಿಯನ್ ಪನ್ಪಂಜಿ ಬಿರುದು ಪಡೆ. ಆ ದಿನ ಆಯನ ಸ್ಪೀಡ್ ಏತಿ ಇತ್ತನ ಪಂಡ ಆ ದಿನ ಕುಟ್ಟಿ ಬೊಕ್ಕ ಆಯನ ಜೊತೆ ರಾಕೆಟ್ ಮಾಡೋಣ ಪಾರ್ನಗ ಸ್ಪೀಡ್ ಏತಿತ್ತನ ಬಂಡ 8.76. ಅದೇ ಸ್ಪೀಡ್ ಬಲ್ಲು ಪದೊಂದು ಪಾರ್ದಿನ ಕಂಬಳ ಕ್ಷೇತ್ರದ ಅತಿ ಶ್ರೇಷ್ಠ ಓಟಗಾರೆ, ಕರ್ನಾಟಕ ಕ್ರೀಡಾರತ್ನ ಪ್ರಶಸ್ತಿ ವಿಜೇತ ಓಟಗಾರೆ ನಕ್ರೆ ಜಯಕಳ್ ಮಡಿವಾಳ್ರೆ ನಮ್ಮ ಈ ಸಂದರ್ಭಡು ನೆನಪದಿ ಓಡಾಪಡು. 5 ವರ್ಷ ಚಾಂಪಿಯನ್ ಬೊಕ್ಕದ ಪ್ರತಿ ವರ್ಷಲ ನಿರಂತರ ಮೆಡಲ್ ಆಯ ಗೆದ್ದದ ಕಂತಿನ ಬಂಗಾರದ ಪದಕ ಏತೋ ಬಡ ಪೊಣ್ಣು ಜೋಕ್ಲಿನ ಮದ್ಮೆಗೆ ಸಹಾಯಾತನ ಪನ್ನರೆ ಎಂಕ್ ಬಾರಿ ಹೆಮ್ಮೆ ಆಪಂಡು. ಚಾಂಪಿಯನ್ ಕೊಟ್ಟಿನ ಕಂಬಳ ಕರೆಟ್ ಪಾರನ ಶಕ್ತಿ ಸಾಮರ್ಥ್ಯ, ಅಪರಿಮಿತ ವೇಗ, ಯೋಗ್ಯತೆ ಎನ್ನ ಯೋಗನ ಪತೊಂದು ಈ ಪೊರ್ಲಗಂಟ ವೇದಿಕೆ ಸನ್ಮಾನ ಪೀಠ ಏನನ್ನು ಕುಲ್ಲಾದಂಡ ಪನ್ನರೆ ಎಂಕ್ ಬಾರಿ ಖುಷಿ ಆಪಂಡು.
ಯಾನು ಪುಟ್ಟಿನವರು ನಂದಳಿಕೆ ಸುಮಾರು 450 ಕಿಲೋಮೀಟರ್ ದೂರದ ಬೆಂಗಳೂರುಡು ಈತ ಜನಸಾಗರದ ಮಧ್ಯೆ ಕೆಸರು ಕಂಡಡ ಪಾರದಿನ ಕುಟ್ಟಿಗೆ ಬೊಕ ಆಯನ ಸಾಂಕಿನ ಎಂಕ್ ಈ ಪೊರ್ಲದ ಸನ್ಮಾನ ಮಲ್ದಿನ ನಿಖಿಲಿನ ಪ್ರೀತಿದುದು ಎನ್ನ ಒಡೆಲ ಜಿಂಜಿದ್ ಬರ್ಪುಂಡು. ಯಾನ ಕಮಲದ ಎರು ಕಟ್ಟಿನ ಸಾರ್ಥಕ ಆಂಡು ಪನ್ಪಿನ ಭಾವನೆಡು ಎನ್ನ ಪಾತ್ರ ಮುಗಿಪ್ಪೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಕಮಲ, ಜೈ ತುಳುನಾಡು.
ಚಾವಡಿದ ಮಿತ್ತಿರು ಓಲಗಾವಡು ಪಣದಿ ಯಾನೆರಡ ಭಿನ್ನಾಯ್ತೊಂದುಲ್ಲೆ ಎಂಕ್ ಭಾಷಣ ಬರ್ಪುಜಿ.